ಎಲ್ಲರಿಗೂ ನನ್ನ ನಮಸ್ಕಾರಗಳು. ರೂಪಣಾತ್ಮಕ ಮೌಲ್ಯಮಾಪನ ಒಂದರ ಚಟುವಟಿಕೆ ಎರಡು ಅನ್ನುವಂಥದ್ದು, ಟೆಂತ್ ಕ್ಲಾಸ್ ಮ್ಯಾಥಮೆಟಿಕ್ಸ್ ಚಟುವಟಿಕೆ ಎರಡು. ಈಗಾಗಲೇ ಚಟುವಟಿಕೆ ಒಂದರ ವಿಡಿಯೋವನ್ನು ಮಾಡಿದ್ದೇನೆ. ಅದರ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾ ಪಿ ಡಿ ಎಫ್ ಲಿಂಕ್ ಅನ್ನು ಈಗ ಅಪ್ಲೋಡ್ ಮಾಡಿದ್ದೇನೆ. ಅದೇ ರೀತಿ ಚಟುವಟಿಕೆ ಎರಡರ ಪಿ ಡಿ ಎಫ್ ಲಿಂಕು ಕೂಡ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಅಪ್ಲೋಡ್ ಅನ್ನ ಮಾಡಿದ್ದೇನೆ. ಎರಡೂ ಚಟುವಟಿಕೆಗಳು ಆಯಾ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನ ತಾವು ಡೌನ್ಲೋಡ್ ಅನ್ನ ಮಾಡಿಕೊಳ್ಳಬಹುದು. ಮೊದಲನೇ ಚಟುವಟಿಕೆದ್ದು ನಾನು ಪಿ ಡಿ ಎಫ್ ಲಿಂಕ್ ಅನ್ನ ಈ ವಿಡಿಯೋದ ಜೊತೆಗೆ ಆ ವಿಡಿಯೋದಲ್ಲಿಯೂ ಕೂಡ ನಾನು ಪಿ ಡಿ ಎಫ್ ಲಿಂಕ್ ಅನ್ನು ಅಪ್ಲೋಡ್ ಮಾಡಿದ್ದೇನೆ. ಬಹಳಷ್ಟು viewers P D F link ಅನ್ನು ಹಾಕಿ ಅಂತ ಕೇಳ್ತಾ ಇದ್ರು. ನನಗೆ ಒಂದು ದಿನ ಅದು ತಡವಾಗಿ ಲೇಟ್ ಆಗಿದೆ. ಹಾಗಾಗಿ ದಯವಿಟ್ಟು ಅದನ್ನ ಈಗ ಆ ಒಂದನೇ ಚಟುವಟಿಕೆಯಲ್ಲಿ ಕೂಡ ಪಿ ಡಿ ಎಫ್ ಲಿಂಕ್ ಅನ್ನು ಅಪ್ಲೋಡ್ ಮಾಡಿದ್ದೇನೆ, ಎರಡನೇ ಚಟುವಟಿಕೆಯಲ್ಲಿ ಕೂಡ ಪಿ ಡಿ ಎಫ್ ಲಿಂಕ್ ಅನ್ನು ಅಪ್ಲೋಡ್ ಮಾಡಿದ್ದೇನೆ, ತಾವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಈಗ ಚಟುವಟಿಕೆ ಎರಡರ ಘಟಕದ ಹೆಸರು ಅಂದ್ರೆ ಈ ಚಟುವಟಿಕೆ ಎರಡರಲ್ಲಿ ಬರುವಂತಹ ಘಟಕಗಳು ಹೊಸ ಪಠ್ಯಕ್ರಮದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೊಟ ಹೊಸ ಪಠ್ಯಕ್ರಮದ ಪ್ರಕಾರ ಬಹುಪದೋಕ್ತಿಗಳು ಹಾಗೂ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಇಲ್ಲಿ ಎರಡು ಘಟಕಗಳು ಈ ಒಂದು ಚಟುವಟಿಕೆಯಲ್ಲಿ ಬರ್ತಾ ಇವೆ, ಬಹುಪದೋಕ್ತಿಗಳು ಮತ್ತು ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು. ಈಗ ಕ್ರಮ ಸಂಖ್ಯೆ ಇದರ ಬಗ್ಗೆ ಈಗಾಗಲೇ ಒಂದನೇ ವಿಡಿಯೋದಲ್ಲಿ ವಿವರಣೆಯನ್ನು ನೀಡಿದ್ದೇನೆ. ಅತ್ಯುತ್ತಮವಾಗಿ ಬರೆದಿದ್ದೆ ಆದರೆ ಮೂರು ಅಂಕಗಳು, ಉತ್ತಮವಾಗಿ ಬರೆದಿದ್ದರೆ ಎರಡು ಅಂಕಗಳು, ಸಾಧಾರಣವಾಗಿ ಬರೆದಿದ್ದರೆ ಒಂದು ಅಂಕಗಳು. ಎಲ್ಲಿ ಅಂತಕ್ಕಂಥ ಮಾನಕಗಳಲ್ಲಿ ಮಾನಕಗಳಲ್ಲಿ ಬಹುಪದೋಕ್ತಿಗಳ ಮಹತ್ತಮ ಘಾತ ಬರೆಯೋದು ಅತ್ಯುತ್ತಮವಾಗಿ ಬರೆದಿದರೆ ಎಲ್ಲ ಕರೆಕ್ಟ್ ಆಗಿ ಬರೆದ್ರೆ ಮೂರಕ್ಕೆ ಮೂರು ಅಂಕಗಳನ್ನ ಕೊಡ್ತಕ್ಕಂಥದ್ದು. ಬಹುಪದೋಕ್ತಿಗಳ ಶೂನ್ಯತೆಗಳನ್ನ ಕಂಡುಹಿಡಿಯುವುದು ಅತ್ಯುತ್ತಮವಾಗಿ ಬರೆದಿದ್ದರೆ ಮೂರು ಅಂಕ, ಉತ್ತಮವಾಗಿ ಒಂದು ವೇಳೆ ಬರೆದಿದ್ದೇ ಆದರೆ ಎರಡು ಅಂಕ, ಒಂದು ವೇಳೆ ಸಾಧಾರಣವಾಗಿ ಬರೆದಿದ್ರೆ ಒಂದು ಅಂಕವನ್ನು ಕೊಡಬೇಕು. ಇಲ್ಲಿ ವಿದ್ಯಾರ್ಥಿಯು ಉತ್ತಮವಾಗಿ ಬರೆದಿದ್ದಾನೆ ಅಂತ ತಿಳ್ಕೊಂಡು ನಾನು ಎರಡು ಅಂಕಗಳನ್ನ ಕೊಟ್ಟಿದ್ದೇನೆ. ಒಂದು ವೇಳೆ ಈ ವಿದ್ಯಾರ್ಥಿಯು ಅತ್ಯುತ್ತಮವಾಗಿ ಇದನ್ನು ಬರೆದಿದ್ದಾನೆ, ಅತ್ಯುತ್ತಮವಾಗಿ ಇದನ್ನು ಬಿಡಿಸಿದ್ದಾನೆ ಅಂದ್ರೆ ಮೂರು ಅಂಕಗಳನ್ನ ಕೊಡ್ತಕ್ಕಂಥದ್ದು. ಅದೇ ರೀತಿ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಆದೇಶ ವಿಧಾನದಿಂದ ಬಿಡಿಸುವುದು, ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸುವುದು, ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ನಕ್ಷೆಯ ಸಹಾಯದಿಂದ ಬಿಡಿಸುವುದು. ಇದಂತೂ ವಾರ್ಷಿಕ ಪರೀಕ್ಷೆಯಲ್ಲಿ ನಾಲ್ಕು ಅಂಕದಲ್ಲಿ ಕಂಪಲ್ಸರಿ ಕೇಳ್ತಾರ. ಈ ಎರಡು ಪ್ರಶ್ನೆಗಳಲ್ಲಿ ಎರಡು ಅಂಕದಲ್ಲಿ ಕಂಪಲ್ಸರಿ ಬರುವಂತಹ ಪ್ರಶ್ನೆಗಳು. ಒಟ್ಟು ಈ ಒಂದು ಪ್ರತಿ ಚಟುವಟಿಕೆಗಳಿಗೂ ಹದಿನೈದು ಅಂಕಗಳನ್ನು ನಿಗದಿಪಡಿಸಲಾಗಿದೆ. ಒಟ್ಟು ಎಂಟು ಚಟುವಟಿಕೆಗಳು, ನಾಲ್ಕು ರೂಪಣಾತ್ಮಕ ಪರೀಕ್ಷೆಗಳನ್ನ ಇದ್ದಿರ್ತವೆ. ಹಾಗಾಗಿ ಪ್ರತಿಯೊಂದು ರೂಪಣಾತ್ಮಕ ಪರೀಕ್ಷೆಯಲ್ಲಿ ಎರಡು ಚಟುವಟಿಕೆಗಳು, ಒಂದು ಪರೀಕ್ಷೆ ಅಂದ್ರೆ ಒಟ್ಟು ಐವತ್ತು ಅಂಕಗಳಾಗಿರುತ್ತವೆ ಅನ್ನುವಂಥದ್ದು. ಈಗ ಮಾನಕ ಒಂದನ್ನ ತೆಗೆದುಕೊಳ್ತಾ ಇದ್ದೀನಿ. ಅಂದ್ರೆ ಪ್ರತಿಯೊಂದು ಮಾನಕಗಳನ್ನ ಇಲ್ಲಿ ತೆಗೆದುಕೊಂಡು ಮೊದಲು ಆ ಒಂದು ಎಲ್ಲ ಮಾನಕಗಳ ಬಗ್ಗೆ ವಿವರಣೆಯನ್ನ ನೀಡಿ ನಂತರ ಇದರ ತಾವು ಏನಾದರೂ ಇದನ್ನ ಪಿ ಡಿ ಎಫ್ ಲಿಂಕ್ ಅನ್ನ ತಾವು ಡೌನ್ಲೋಡ್ ಮಾಡಿಕೊಂಡು ಅದೇ ಪಿ ಡಿ ಎಫ್ ಅನ್ನ ತಾವು ಉಪಯೋಗ ಮಾಡ್ಕೊಳ್ತಾ ಇದ್ದೀರಿ ಅಂದ್ರೆ ಇದ್ರ ಕೆಳಗೆ ಸ್ಥಳಾವಕಾಶವನ್ನ ಕೊಟ್ಟಿರ್ತೇನೆ. ಅದನ್ನ ಕೊನೆಯವರೆಗೂ ದಯವಿಟ್ಟು ವಿಡಿಯೋವನ್ನು ನೋಡಿ, ನಿಮಗೆ ಅದು ಹೆಲ್ಪ್ ಆಗೇ ಆಗುತ್ತೆ ಅಂತ. ಮಹ ಬಹುಪದೋಕ್ತಿಗಳ ಮಹತ್ತಮ ಘಾತ ಬರೆಯೋದು ಪ್ರಶ್ನೆ ಒಂದು. ಈ ಕೆಳಗಿನ ಬಹುಪದೋಕ್ತಿಗಳ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ಬರೆಯಿರಿ. ಇಲ್ಲಿ ಬಹುಪದೋಕ್ತಿಗಳನ್ನು ಕೊಡಲಾಗಿದೆ. ಒಂದನೇ ಬಹುಪದೋಕ್ತಿ, ಎರಡನೇ ಬಹುಪದೋಕ್ತಿ, ಮೂರನೇ ಬಹುಪದೋಕ್ತಿ ಮತ್ತು ನಾಲ್ಕನೇ ಬಹುಪದೋಕ್ತಿ. ಈ ನಾಲ್ಕು ಬಹುಪದೋಕ್ತಿಗಳಿಗೆ ಮಹತ್ತಮ ಘಾತ ಅಥವಾ ಡಿಗ್ರಿಯನ್ನು ಬರೀತಕ್ಕಂಥದ್ದು. ಇನ್ನು ಎರಡನೇ ಮಾನಕಗಳು ಅಂದ್ರೆ ಈ ಮಾನಕಗಳಿಗೆ ಅತ್ಯುತ್ತಮವಾಗಿ ವಿದ್ಯಾರ್ಥಿ ಬರೆದಿದ್ದರೆ ಮೂರು ಅಂಕಗಳನ್ನು ಕೊಡಬೇಕು. ಇದರಲ್ಲಿ ಏನಾದರೂ ಉತ್ತಮ ಅಂತ ಅನಿಸಿದರೆ ಎರಡು ಅಂಕಗಳನ್ನು ಕೊಡಬೇಕು. ಸಾಧಾರಣ ಅಂತಂದ್ರೆ ಒಂದು ಅಂಕ, ಅಂದ್ರೆ ತಾ ನಾಲ್ಕು ಅಂಕಗಳನ್ನು ಇಲ್ಲಿ ಡಿವೈಡ್ ಮಾಡ್ಕೊಳ್ತಕ್ಕಂಥದ್ದು ಅಂತ. ಇನ್ನು ಎರಡನೇದು ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿಯುವಂಥದ್ದು ಪ್ರಶ್ನೆ ಸಂಖ್ಯೆ ಎರಡು. ಈ ಕೆಳಗಿನ ಬಹುಪದೋಕ್ತಿಗಳ ಶೂನ್ಯತೆಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಎರಡು ಪ್ರಶ್ನೆಗಳನ್ನ ಕಂಡು ಕೊಡಲಾಗಿದೆ. ಈ ಎರಡೂ ಬಹುಪದೋಕ್ತಿಗಳ ಶೂನ್ಯತೆಗಳನ್ನ ಕಂಡುಹಿಡಿತಕ್ಕಂಥದ್ದು. ಇನ್ನು ಮಾನಕ ಮೂರು, ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಆದೇಶ ವಿಧಾನದಿಂದ ಬಿಡಿಸ್ತಕ್ಕಂಥದ್ದು. ಇಲ್ಲಿ ಕೂಡ ಎರಡು. ಪ್ರಶ್ನೆ ಮೂರನೇದು, ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ಆದೇಶ ವಿಧಾನದಿಂದ ಬಿಡಿಸಿ. ಎರಡು ಪ್ರಶ್ನೆಗಳನ್ನ ಕೊಡಲಾಗಿದೆ. ಇವೆರಡೂ ಪ್ರಶ್ನೆಗಳಿಗೆ ಆದೇಶ ವಿಧಾನದಿಂದ ಬಿಡಿಸ್ತಕ್ಕಂಥದ್ದು. ಇನ್ನು ನಾಲ್ಕನೇ ಮಾನಕ, ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸುವುದು. ಪ್ರಶ್ನೆ ಸಂಖ್ಯೆ ನಾಲ್ಕು, ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ. ಒಂದನೇ ಪ್ರಶ್ನೆ ಮತ್ತು ಎರಡನೇ ಪ್ರಶ್ನೆ. ಇಲ್ಲಿ ಪ್ರಶ್ನೆಗಳು ಸೇಮ್ ಇವೆ, ಆದರೆ ಬಿಡಿಸುವ ವಿಧಗಳು ಬೇರೆ ಇವೆ. ವಿದ್ಯಾರ್ಥಿಗಳಿಗೆ ಇದು ಬಿಡಿಸಿರ್ತಕ್ಕಂಥ ಉತ್ತರ ಮತ್ತು ಇದರ ಉತ್ತರಗಳು ಕನ್ಫರ್ಮ್ ಆಗ್ಲಿ ಅನ್ನೋ ಉದ್ದೇಶದಿಂದ ಎರಡು ಸೇಮ್ ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ. ಬಿಡಿಸುವಂತ ವಿಧಾನ ಇಲ್ಲಿ ಆದೇಶ ವಿಧಾನ ಆದರೆ ಇಲ್ಲಿ ವರ್ಜಿಸುವ ವಿಧಾನ. ಇನ್ನು ಮಾನಕ ಐದು, ಕೊನೆಯ ಮಾನಕ. ಪ್ರತಿಯೊಂದು ಮಾನಕಕ್ಕೆ ಮೂರು ಮೂರು ಅಂಕಗಳು. ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ನಕ್ಷೆಯ ಸಹಾಯದಿಂದ ಬಿಡಿಸುವುದು. ಪ್ರಶ್ನೆ ಐದು, ಈ ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ನಕ್ಷೆಯ ಸಹಾಯದಿಂದ ಬಿಡಿಸಿ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಡಲಾಗಿದೆ. ಈ ಎರಡು ಪ್ರಶ್ನೆಗಳನ್ನ ಈ ನಕ್ಷೆಯ ಸಹಾಯದಿಂದ ಬಿಡಿಸ್ತಕ್ಕಂಥದ್ದು ಅಂತ. ಇದು ನಮಗೆ ನೋಡ್ಕೊಳ್ಳಿಕ್ಕೆ ಆಯ್ತು. ಈಗ ನಾವು ಆ ವಿದ್ಯಾರ್ಥಿಗಳಿಗೆ ಒಂದು ವೇಳೆ ಇದೇ ಪಿ ಡಿ ಎಫ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ವಿದ್ಯಾರ್ಥಿಗಳಿಗೆ ಇದರಲ್ಲೇ ಬರ್ಕೊಂಡು ಬರಲಿ ಅಂತ ಹೇಳಿ ಕೊಡಬೇಕಾಗಿತ್ತು ಅಂತಂದ್ರೆ ಅದಕ್ಕಾಗಿ ಈ ಕೆಳಗಡೆ ಇದೆ ನೋಡಿ. ಮತ್ತೊಂದು ಸಲ ರೂಪಣಾತ್ಮಕ ಮೌಲ್ಯಮಾಪನ ಒಂದು, ಚಟುವಟಿಕೆ ಎರಡು, ಘಟಕಗಳ ಬಗ್ಗೆ ಈಗಾಗಲೇ ಹೇಳಿದ್ದೇನೆ. ಈ ಮೌಲ್ಯಾಂಕಗಳ ಬಗ್ಗೆ ಮತ್ತು ಮಾನಕಗಳ ಬಗ್ಗೆ ವಿವರಣೆಯನ್ನು ನೀಡಿದ್ದೇನೆ. ಇಲ್ಲಿ ನೋಡಿ ಸ್ಥಳಾವಕಾಶವನ್ನು ಕೊಟ್ಟಿರ್ತಕ್ಕಂಥ ಮಾನಕ ಒಂದಕ್ಕೆ ಬಹುಪದೋಕ್ತಿಗಳ ಮಹತ್ತಮ ಘಾತವನ್ನು ಬರಿತಕ್ಕಂಥದ್ದು. ಒಂದನೇ ಬಹುಪದೋಕ್ತಿ, ಎರಡನೇ ಬಹುಪದೋಕ್ತಿ, ಕೆಳಗಡೆಗೆ ಈ ಬಹುಪದೋಕ್ತಿಯ ಮಹತ್ತಮ ಘಾತ ಎಷ್ಟಿದೆ? ಮೂರಿದೆ. ಮಹತ್ತಮ ಘಾತ ಮೂರು. ಇಲ್ಲಿ ಮಹತ್ತಮ ಘಾತ ಅಥವಾ ಡಿಗ್ರಿ ಎಷ್ಟಿದೆ? ಇಲ್ಲಿ ಐದಿದೆ ಅಂತಕ್ಕಂಥ ಉತ್ತರವನ್ನ ಬರೀಲಿಕ್ಕೆ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಇದೇ ರೀತಿ ಮಾನಕ ಎರಡಕ್ಕೂ ಕೂಡ ಶೂನ್ಯತೆಗಳನ್ನ ಕಂಡುಹಿಡಿಯಿರಿ ಅಂತಿದೆ. ಮೊದಲನೇ ಪ್ರಶ್ನೆಗೆ ಶೂನ್ಯತೆಗಳನ್ನ ಕಂಡುಹಿಡಿಯಲಿಕ್ಕೆ ಇಲ್ಲಿ ಸ್ಥಳಾವಕಾಶವನ್ನು ಅಂದ್ರೆ ಇಲ್ಲಿ ಆ ಪ್ರಶ್ನೆಗೆ ಪರಿಹಾರವನ್ನ ವಿದ್ಯಾರ್ಥಿಗಳು ಬರೀತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಎರಡನೇ ಪ್ರಶ್ನೆ ಕೊಡಲಾಗಿದೆ.
ಅದೇ ರೀತಿ ಮಾನಕ ಮೂರಕ್ಕೆ ಆದೇಶ ವಿಧಾನದಿಂದ ಬಿಡಿಸಿ ಅಂತಿದೆ. ಇಲ್ಲಿ ಈ ಪ್ರಶ್ನೆಗೂ ಕೂಡ ಇಲ್ಲಿ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಇಲ್ಲೇ ಆ ಪ್ರಶ್ನೆಗೆ ಪರಿಹಾರವನ್ನ ಕಂಡುಹಿಡಿತಕ್ಕಂಥದ್ದು. ಅದೇ ರೀತಿ ಎರಡನೇ ಪ್ರಶ್ನೆ ಕೂಡ ಈ ಆದೇಶ ವಿಧಾನದಿಂದ ಬಿಡಿಸ್ತಕ್ಕಂಥದ್ದು. ಅದೇ ರೀತಿ ಮಾನಕ ನಾಲ್ಕಕ್ಕೂ ಕೂಡ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ವಿಧಾನದಿಂದ ಬಿಡಿಸ್ತಕ್ಕಂಥದ್ದು. ಇಲ್ಲಿ ಪ್ರಶ್ನೆಗಳಿಗೂ ಕೂಡ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಇಲ್ಲೇ ಆ ವಿದ್ಯಾರ್ಥಿಗಳನ್ನ ಈ ಪ್ರಶ್ನೆಗಳಿಗೆ ಪರಿಹಾರವನ್ನು ಬರೆದು ಕೊಡ್ತಕ್ಕಂಥದ್ದು. ಇನ್ನು ಮಾನಕ ಐದು ರೇಖಾತ್ಮಕ ಸಮೀಕರಣಗಳ ಜೋಡಿಗಳ ನಕ್ಷೆಯ ಸಹಾಯದಿಂದ ಬಿಡಿಸಿ ಅಂತಿದೆ. ಇಲ್ಲಿ ನಕ್ಷೆಗೆ ನಾನು ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ. ಈ ಸೈಡ್ ವಿದ್ಯಾರ್ಥಿಗಳು ಎಕ್ಸ್ ಮತ್ತು ವೈ ಅನ್ನು ಹಾಕೊಂಡು ಈ ಕಡೆ ಟೇಬಲ್ ಅನ್ನು ಹಾಕೊಂಡು ಇಲ್ಲಿ ನಕ್ಷೆಯನ್ನ ಹಾಕ್ತಕ್ಕಂಥದ್ದು ಅಂತ. ಅದೇ ರೀತಿ ಇನ್ನೊಂದು ಪ್ರಶ್ನೆ ಕೂಡ ಇದೆ. ಇನ್ನೊಂದು ಪ್ರಶ್ನೆ ಕೂಡ ಅದಕ್ಕೂ ಕೂಡ ಇದೇ ರೀತಿಯಾಗಿ ಇಲ್ಲಿ ಗ್ರಾಫ್ ಅನ್ನ ಕೊಡಲಾಗಿದೆ ಅನ್ನುವಂಥದ್ದು. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಈ ಒಂದು ಎಲ್ಲ ಚಟುವಟಿಕೆಗಳು ಮತ್ತು ನಾಲ್ಕು ರೂಪಣಾತ್ಮಕ ಮೌಲ್ಯಮಾಪನದ ಪರೀಕ್ಷೆ ಪ್ರಶ್ನೆ ಪ್ರಶ್ನೆ ಪತ್ರಿಕೆಗಳು, ಇದರ ಜೊತೆಗೆ ಈ ವಿಡಿಯೋಗಳ ಈ ಚಟುವಟಿಕೆ ಒಂದು, ಚಟುವಟಿಕೆ ಎರಡು, ಚಟುವಟಿಕೆ ಮೂರು, ಚಟುವಟಿಕೆ ನಾಲ್ಕು ಆದ ನಂತರ ಆ ನಾಲ್ಕು ಚಟುವಟಿಕೆಗಳ ಪರಿಹಾರದ ವಿಡಿಯೋಗಳನ್ನು ಕೂಡ ನಾನು ಮಾಡ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಅಲ್ಲಿರುವಂಥ ಬೆಲ್ ಬಟನ್ ತಾವು ಕ್ಲಿಕ್ ಮಾಡಿದ್ದೆ ಆದರೆ ನಾನು ಮಾಡಿರುವಂಥ ವಿಡಿಯೋದ ನೋಟಿಫಿಕೇಶನ್ ಅನ್ನು ತಮಗೆ ಬರುತ್ತೆ ಅಂತ ಹೇಳುತ್ತಾ ಮತ್ತೊಮ್ಮೆ ಚಟುವಟಿಕೆ ಒಂದು ಮತ್ತು ಚಟುವಟಿಕೆ ಎರಡರ ಒಂದು ಪಿ ಡಿ ಎಫ್ ಲಿಂಕ್ ಅನ್ನು ಈ ವಿಡಿಯೋಗಳ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ ಅಂತ ಹೇಳುತ್ತಾ ತಾವು ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.